ಹರೇ ಶ್ರೀನಿವಾಸ. ವೆಂಕಟರಮಣನ ಸ್ತುತಿರತ್ನಮಾಲ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಶೇಷಾಚಲವಾಸ ದೋಷ ದೂರನೆ ಭಕ್ತ ಪೋಷಕ ಶ್ರೀಕಾಂತ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ನೀಲಮೇಘ ಶ್ಯಾಮ ಪಾಲಸಾಗರ ಶಯನ ಶ್ರೀಲಕುಮೀಶನೆ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಖಗರಾಜ ವಾಹನ ಜಗದೊಡೆಯನೆ ನಿನ್ನ ಅಗಣಿತ ಮಹಿಮೆಗೆ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಶಂಖಚಕ್ರಧರ ವೆಂಕಟರಮಣ ಕಳಂಕ ಮೂರುತಿ ದೇವ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಪನ್ನಂಗ ಶಯನನೆ ನಿನ್ನಂಥ ದೇವರು ಇನ್ನುಂಟೆ ಅಜಭವ ಸುರವಂದ್ಯ ಶ್ರೀನಿವಾಸ ದಯಾನಿಧೇ. ಸೃಷ್ಟಿ ಇಲ್ಲದಲೆ ಒತ್ತೊಟ್ಟಿಗಿದ್ದವರನ್ನು ಸೃಷ್ಟಿಸಿ ಜೀವರ ಸಲಹುವಿ ಶ್ರೀನಿವಾಸ ದಯಾನಿಧೇ. ತನುಮನ ಕರ್ಣಗಳನ್ನು ಕೊಟ್ಟು ಅನಿಮಿಷರನು ಅಭಿಮಾನಿಗಳೆನಿಸಿದಿ ಶ್ರೀನಿವಾಸ ದಯಾನಿಧೇ. ಕ್ಷಣ ಬಿಡದಲೆ ಭಕ್ತ ಜನರ ರಕ್ಷಿಸುವಿ ದುರ್ಜನರಿಗೆ ದುರ್ಲಭ ನೆನಿಸುವಿ ಶ್ರೀನಿವಾಸ ದಯಾನಿಧೇ. ವೈಷಮ್ಯ ನೈರ್ಘಣ್ಯ ಲೇಷವಿಲ್ಲದವರ ಉಪಾಸನದಂತೆ ಫಲಗಳಿವೆ ಶ್ರೀನಿವಾಸ ದಯಾನಿಧೇ. ಒಂದೇ ರೂಪದಿ ಬಹು ಮಂದಿಯೊಳಗಿದ್ದು ಬಂಧ ಮೋಕ್ಷಪ್ರದ ನೆನಿಸುವಿ ಶ್ರೀನಿವಾಸ ದಯಾನಿಧೇ. ಜ್ಞಾನಿಗಳ ರಸ ಅಜ್ಞಾನಿಗಳೊಳುನ ಅಜ್ಞಾನಿ ಸುಜ್ಞಾನವ ಪಾಲಿಸೋ ಶ್ರೀನಿವಾಸ ದಯಾನಿಧೇ. ನಂಬಿದೆ ನಾ ನಿನ್ನ ಬಿಂಬ ಮೂರುತಿಯನ್ನ ಡಿಂಬದೊಳಗೆ ಪೋಳಿ ಅನುದಿನ ಶ್ರೀನಿವಾಸ ದಯಾನಿಧೇ. ನಿನ್ನ ಹೊರತು ಎನಗನ್ಯರಿಂದೇನಯ್ಯ ನಿನ್ನ ಸ್ತುತಿಪೆ ಸುಖಕ್ಕೆಣೆಗಾಣೆ ಶ್ರೀನಿವಾಸ ದಯಾನಿಧೇ. ಘನ್ನ ಮಹಿಮ ಎನಗಿನ್ನೊಂದು ಬಯಕಿಲ್ಲ ನಿನ್ನ ಧ್ಯಾನದೊಳಿಡು ಮರೆಯದೆ ಶ್ರೀನಿವಾಸ ದಯಾನಿಧೇ.
ದುರ್ಜನ ಸಂಗ ವಿವರ್ಜ್ಯ ಮಾಡಿಸಿ ಸಾಧು ಸಜ್ಜನರ ಸೇವೆಯೊಳಗಿಡೋ ಶ್ರೀನಿವಾಸ ದಯಾನಿಧೇ. ಏಸು ಜನ್ಮಗಳಿಯೇ ಲೇಸು ಚಿಂತೆಯೂ ಇಲ್ಲ, ದಾಸನೆಂದೆನಿಸು ದಾಸ್ಯವನಿತ್ತು ಶ್ರೀನಿವಾಸ ದಯಾನಿಧೇ. ಎನ್ನಪ್ಪ ಎನ್ನಣ್ಣ ಎನ್ನ ಕಾಯುವ ದೇವ, ನಿನ್ನ ವಿಸ್ಮರಣೆಯ ಕೊಡದಿರೋ ಶ್ರೀನಿವಾಸ ದಯಾನಿಧೇ. ಮನಸ್ಸಿನ ಚಂಚಲವನು ತೊಲಗಿಸಿ ಪಾದ ವನಜದಲ್ಲಿರಿಸಯ್ಯ ಜಿತವಾಗಿ ಶ್ರೀನಿವಾಸ ದಯಾನಿಧೇ. ಕರ್ಣಗಳಿಂದ ಆಚರಿಸುವ ವಿಷಯ ಶ್ರೀಹರಿ ನಿನ್ನ ಸೇವೆಯಾಗಲಿ ಸ್ವಾಮಿ ಶ್ರೀನಿವಾಸ ದಯಾನಿಧೇ. ಹರಿಯೇ ಸರ್ವೋತ್ತಮ ಸುರರೆಲ್ಲ ದಾಸರು, ತರತಮ ಭೇದ ಜ್ಞಾನವನಿಯೋ ಶ್ರೀನಿವಾಸ ದಯಾನಿಧೇ. ಗುರುಗಳ ಕರುಣ ಸುಸ್ಥಿರವಾಗಿದ್ದವರಿಗೆ ಹರಿ ನಿನ್ನ ಅನುಗ್ರಹವಾಗುವುದು ಶ್ರೀನಿವಾಸ ದಯಾನಿಧೇ. ನಿನ್ನವರಲ್ಲದೆ ಅನ್ಯರು ಬಲ್ಲರೆ ಗನ್ನ ಮತದ ಸುಖ ಸವಿಯನ್ನು ಶ್ರೀನಿವಾಸ ದಯಾನಿಧೇ. ನಿನ್ನ ಚಿತ್ತಕ್ಕೆ ಬಂದುದೆನ್ನ ಚಿತ್ತಕ್ಕೆ ಬರಲಿ, ಅನ್ಯಥಾ ಬಯಕೆಯ ಕೊಡದಿರೋ ಶ್ರೀನಿವಾಸ ದಯಾನಿಧೇ. ಸ್ತುತಿರತ್ನ ಮಾಲ ಸಂಸ್ತುತಿಸಿ ಹಿಗ್ಗುವರಿಗೆ ಪ್ರತಿದಿನ ಸುಖಾಭಿವೃದ್ಧಿಯೋ ಶ್ರೀನಿವಾಸ ದಯಾನಿಧೇ. ಗುರುಗಳು ಮಧ್ವರಾಯರು ಮೂರು ಲೋಕಕ್ಕೆ ದೊರೆಗುರು ಶ್ರೀಶ ವಿಠ್ಠಲ ನಮೋ ಶ್ರೀನಿವಾಸ ದಯಾನಿಧೇ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಶ್ರೀನಿವಾಸ ದಯಾನಿಧೇ, ಶ್ರೀನಿವಾಸ ದಯಾನಿಧೇ. ಹರೇ ಶ್ರೀನಿವಾಸ.